ಬೀದರ್ ಜಿಲ್ಲಾ ಗ್ಯಾರಂಟಿ ಯೋಜನಾ ಸಮಿತಿಯ ಒಂದು ಸಭೆ ನಾವು ಕರೆದು ಬೀದರ್ ಜಿಲ್ಲೆ ಸರ್ಕಾರ ಕೊಟ್ಟಂಥ ಐದು ಗ್ಯಾರಂಟಿಗಳ ವಿಷಯದ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಎಲ್ಲೆಲ್ಲಿ ನ್ಯೂನತೆಗಳದಾವ, ಸೈಲೆಂಟ್ ಸರ್,
ಪ್ಲೀಸ್ ಸ್ವಲ್ಪ ಮಾತಾಡ್ಬೇಡ್ರಿ.
ಎಲ್ಲಿಯಾದರೂ ನ್ಯೂನತೆಗಳಿದ್ದರೆ ಸರಿಪಡಿಸಬೇಕು ಅಂತ ತಿಳ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳ ಲಾಭ ನಮ್ಮ ಜಿಲ್ಲೆಯ ಸಂಬಂಧಪಟ್ಟವರಿಗೆ ಸಿಗಬೇಕು ಅಂತಕ್ಕಂಥ ಒಂದು ಅತ್ಯಂತ ಪ್ರಮುಖವಾಗಿ ಚರ್ಚೆ ಆಯಿತು. ಅದರಲ್ಲಿ ಗೃಹಲಕ್ಷ್ಮಿ ಹೆಣ್ಮಕ್ಕಳು ಇದ್ದಾರೆ, ಅವ್ರ ಬಗ್ಗೆನೂ ಚರ್ಚೆ ಬಂದಾಗ ನೂರರಲ್ಲಿ ತೊಂಬತ್ತಾರು ಪರ್ಸೆಂಟ್ ಆಗ್ಯದಂತದ. ಯಾಕೆ ನಾಲ್ಕು ಪರ್ಸೆಂಟ್ ಉಳೀತು ಅಂದಾಗ ಏನು ಮಾಡಿದಾರೆ ಕೆಲವರು ಕೆಲವರು ಮನೆಗಳ ಖಾಲಿ ಮಾಡಿ ಬೇರೆ ಕಡೆ ಹೋಗಿ ಉಳ್ಕೊಂಡಿದ್ದಾರೆ, ಮನೆ ನಂಬರ್ ಅಲ್ಲಿ ಮನೆಯವರು ಇಲ್ಲ ಅಂತ ಬಂತು. ಅದಕ್ಕೆ ಹೇಳಿದ್ವು ಆ ಥರ ಇರ್ತಕ್ಕಂಥ ಪಟ್ಟಿನೂ ಒಂದು ಕೊಡಬೇಕು. ಇನ್ನು ಕೆಲವರು ಅವ್ರು ಕೆ ವೈ ಸಿ ಮಾಡೋದ್ರಲ್ಲಿ ಏನೋ ಮಿಸ್ಟೇಕ್ ಆಗ್ಯದ ಅಂತ ಅದು ಏನಾದರೂ ನೋಡಿಕೊಂಡು ಸರಿಪಡಿಸ್ಬೇಕು. ಒಂದು ಪರ್ಸೆಂಟ್ ದೀಡ್ ಪರ್ಸೆಂಟ್ ಇರ್ಬೋದು. ಇನ್ನು ಕೆಲವರು ಯಾವುದೋ ಒಂದು ಕಾರಣಕ್ಕೆ, ಈಗ ನಮ್ಮ ಮನೆಯವರು ಗೃಹಲಕ್ಷ್ಮಿ ತಗೊಳ್ತಾ ಇದ್ದಾರೆ, ನಾನು ಕಾರಣ ಅಂತಂದ್ರೆ ಜಮೀನು ಮಾರಾಟ ಮಾಡಿದ್ದೀನಿ, ಭಾಳ ಜಮೀನು ಮಾರಾಟ ಮಾಡಿದಾಗ ಒಂದು ಮೂವತ್ತು ಲಕ್ಷಕ್ಕೆ ಒಂದು ಎಕರೆ ಮಾರಿದ್ರು, ಎರಡು ಎಕರೆ ಮಾರಿದೆವು, ಅರವತ್ತು ಲಕ್ಷ ಬಂತು. ಅದು ನಾವು ಬ್ಯಾಂಕಿನಾಗ ಇಟ್ಟಿದ್ದೆವು. ಇಟ್ಟಲ್ಲಿ ಅದಕ್ಕೊಂದು ನಿಯಮ ಅದ ಅಂತದೆಲ್ಲ ರಿಯಲ್ ಎಸ್ಟೇಟ್ ಮಾಡೋರಿಗೆ ಗೊತ್ತಾಗ್ತದೆ. ಪಾಪ ನಾವು ಗರೀಬರಿಗೆ ಕೊಂದಿದ್ದಾರೆ. ಅಲ್ಲಿ ಇಟ್ಟು ಇವ್ರೇನಾರ ಲಕ್ಷಾಧಿಪತಿ ಹರ ಅಂತ ದೃಷ್ಟಿ ಬಂದಾಗ ಅವ್ರದ್ದು ಕಟ್ಟೋದು ತಪ್ಪಂತದ. ಅವರು ಏನಾದರೂ ಟ್ಯಾಕ್ಸ್ ಕಟ್ಟಿದ್ರ ಬಗ್ಗೆ ಅದು ನಿಯಮಾವಳಿ ಅವ, ಆ ನಿಯಮಾವಳಿ ಪ್ರಕಾರ ಅವ್ರಿಗೆ ಬರಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡಿದ. ಜಮೀನು ಮಾರಾಟ ಮಾಡಿದ್ದು ವೈಟ್ ಮನಿ ಆಗ್ತದೆ, ಇದು ಟ್ಯಾಕ್ಸ್ ಪೇ ಆಗಲ್ಲ, ಇನ್ಕಮ್ ಟ್ಯಾಕ್ಸ್ ಆಗಲ್ಲ ಅನ್ನೋ ವಿಷಯ ಭಾಳ ಚೆನ್ನಾಗಿ ನಮ್ಮ ಬಳಗ ಚರ್ಚೆ ಮಾಡಿದರು. ಆ ನಿಟ್ಟಿನಲ್ಲಿ ಆ ಹೆಣ್ಣು ಮಕ್ಕಳಿಗೆ ಸಿಗಂಥ ಗೃಹಲಕ್ಷ್ಮಿಗಳಾಗಲಿ ಕರೆಂಟ್ ಬಿಲ್ ಆಗಲಿ ತಪ್ಪದಾಗಬಾರ್ದು ಅಂತಕ್ಕಂಥದ್ದು ಭಾಳ ಸುಂದರವಾದ ಚರ್ಚೆ ಆಯಿತು.
ಹೋಲಕ್ ಪಟ್ಕೊಂಡು ಹೋಲಕ್ ಪಡ್ಕೊಂಡು ಹಾಕೋಬಾರ್ದು ಹಂಗೆ.
ಸರ್, ಕೆಲವೊಬ್ಬರಿಗೆ ಐದಾರು ತಿಂಗಳಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಸರ್.
ಇನ್ನು ಯುವನಿಧಿ ಯುವನಿಧಿದು ನಮ್ಮ ಕಾಲೇಜುಗಳು ಎಷ್ಟು ಅನ್ನೋದು ಮಾಹಿತಿ ತಕ್ಕೊಂಡ್ರು. ಕಾಲೇಜಲ್ಲಿ ಓದಿ ಖಾಲಿ ಇರ್ತಕ್ಕಂಥವ್ರು ಎಷ್ಟು, ಆ ಕಾಲೇಜು ಮಟ್ಟದಲ್ಲಿ ಸಹಿತ ತಾಲೂಕಾ ವೈಸ್ ಅಲ್ಲಿ ಒಂದು ಕ್ಯಾಂಪ್ಗಳು ಮಾಡಿ ಮಾಹಿತಿ ಮಾಡಿ, ನೀವು ಖಾಲಿ ಕೂತವ್ರಿಗೆ ಗೊತ್ತಿಲ್ಲ ತುಂಬಬೇಕಂತ ತರುಣರಿರ್ತಕ್ಕಂಥವ್ರು ಅವರಿಗೆ ನೀವು ಯುವನಿಧಿಗಾಗಿ ಅರ್ಜಿ ಹಾಕೊಳ್ಬೇಕು ಅಂತ ಒಂದು ಸಂಬಂಧಪಟ್ಟ ಇಲಾಖೆಗೂ ತಿಳಿಸಬೇಕು. ಮತ್ತು ಇನ್ನೊಂದು ಗ್ರಾಮಗಳಲ್ಲಿ ಸಹಿತ ಡಂಗೂರುಗಳ ಸಾರದ ಮುಖಾಂತರ ಈ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿದಾಗ ಪಾಪ ನಮ್ಮ ಸಿ ಇ ಅವರವರು ಭಾಳ ಸರಿಯಾಗಿ ಸ್ಪಂದನೆ ಮಾಡಿ ಸೂಚನೆ ಅವ್ರಿಗೆ ಕೊಟ್ಟರು, ನಿರ್ದೇಶನ ಮಾಡಿದರು. ಈ ಪ್ರಚಾರ ಸ ಚೆನ್ನಾಗಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೇಳಿರ್ತಕ್ಕಂಥದ್ದು. ಪ್ಲಸ್ ಯುವ ನಿಧಿ ಆಯಿತು, ಗೃಹಲಕ್ಷ್ಮಿ ಆಯಿತು, ಗೃಹಜ್ಯೋತಿ ಆಯಿತು, ಕರೆಂಟಿನ ಬಗ್ಗೆ ಚರ್ಚೆ ಮಾಡಿದ್ರು. ಏನು ಸರ್ ನಂಗೆ ಪೈಲಕ್ಕ ಮುನ್ನೂರು ರೂಪಾಯಿ ಬರ್ತಿತ್ತು, ಈಗ ಒಂದು ಸಾವಿರ ಮ್ಯಾಲೆ ಬರ್ಲತ್ತದ ಅಂತ ಹೇಳಿದ್ರು. ಸಾವಿರ ಯಾಕೆ ಹೊಟ್ಟತಂದ್ರೆ ಅವರು ಈಗ ಎರಡು ನೂರಕ್ಕಿಂತ ಮ್ಯಾಲೆ ಯೂನಿಟ್ ಸುಡ್ಲತ್ತಾರ ಅಂತ ಹೇಳಿದ್ರು. ಮೊದಲಿತ್ತು ಐವತ್ತು ಯೂನಿಟ್ ಸುಟ್ಟಿದವರಿಗೆ ಐದು ಪರ್ಸೆಂಟ್ ಜಾಸ್ತಿ ಬರಬೇಕು, ನೂರು ಒಂದು ವೇಳೆ ಯೂನಿಟ್ ಸುಟ್ಟರೆ ನೂರ ಹತ್ತು ಪ ಆಗಬೇಕು ಅಂತಿದ್ದವರಿಗೆ ಒಮ್ಮೆ ಇನ್ನೂರು ಆಯಿತು ಅಂದರೆ ಯಾವ ಕಾರಣಕ್ಕಾಯಿತು? ಅದು ಒಂದು ವರ್ಷದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಸುಟ್ಟಿದ್ರೋ ಆ ಸಿಸ್ಟಮ್ದಲ್ಲಿ ನಾನು ನೂರು ಸುಟ್ಟರೆ ನೂರ ಹತ್ತು, ಐವತ್ತು ಸುಟ್ಟರೆ ಐವತ್ತೈದು, ಈ ಥರ ಇರೋದು. ಇದಕ್ಕೆ ಆ ಥರ ಬೇರೆ ಏನಾರ ಬಳಸ್ಕೊಂಡು ಮಾಡ್ತಿರೋದು ಅದ್ರ ಬಿಲ್ ಕಟ್ಟಬೇಕಾಗ್ತದೆ ಅನ್ನೋದು ಒಂದು ಎಲ್ಲ ಕ್ಲಿಯರೆನ್ಸ್ ಕೊಟ್ಟಿದ್ದು. ಸ್ವಲ್ಪ ಸಮಾಧಾನ. ನಾಲ್ಕನೇ ತಾರೀಕಿಗೆ ಬೆಂಗಳೂರಲ್ಲಿ ಮೀಟಿಂಗ್ ಕರೀತಾ ಇದ್ದಾರೆ. ಅದಕ್ಕಾಗಿ ತುರ್ತು ತುರ್ತಾಗಿ ಆಲ್ರೆಡಿ ಒಳಗಿದು ಎರಡು ಸಲ ಮೀಟಿಂಗ್ ಮುಂದಕ್ಕೆ ಹೋಯ್ತು, ಮಾಡೇ ಇಲ್ಲ ಅಂತ ಆಗಬಾರ್ದು ತಿಳಿಸ್ಕೊಂಡು ನಾಳೆ ನಾವು ಸರ್ಕಾರ ಬ ಬೆಂಗಳೂರಲ್ಲಿ ನಡೀತಕ್ಕಂಥ ಮೀಟಿಂಗ್ಗೆ ಚರ್ಚೆ ಸರಿಯಾಗಿ ಮಾಡಿ ಅನುಕೂಲ ಬೀದರ್ಗೆ ಬರೋ ನಿಟ್ಟಿನಲ್ಲಿ ಮಾಡ್ಬೇಕಂದಾಗ ಪಾಪ ಎಲ್ಲ ಅಧಿಕಾರಿಗಳು ಸಹಿತ ಸರಿಯಾಗಿ ಸ್ಪಂದನೆ ಮಾಡಿದರು. ಏನಂತ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಬೀದರನ್ನು ಪ್ರಥಮ ಸ್ಥಾನದಲ್ಲಿ ಬರಲಿಕ್ಕೆ ರಾಜ್ಯದಲ್ಲಿ ಪ್ರಯತ್ನ ಮಾಡ್ತೀವಿ ಅಂತ ಏನು ಅಧಿಕಾರಿಗಳು ಹೇಳಿದ್ದಾರೆ, ಸಿ ಅವರೇನು ನಿರ್ದೇಶನ ಕೊಟ್ಟಿದ್ದಾರೆ, ಆ ಅಧಿಕಾರಿಗಳು ಸಹಿತ ಅದರಲ್ಲಿ ಒಳ್ಳೊಳ್ಳೆ ವಿಚಾರಗಳ ಅನುಭವಿಗಳು, ವಿದ್ಯೆಗೆ ಕಡೆಯಿಲ್ಲ ಅನ್ನೋದಕ್ಕೆ ನಮ್ಮೆಲ್ಲ ಉಪಾಧ್ಯಕ್ಷರುಗಳು, ನಮ್ಮ ಹಿರಿಯರು, ನಮ್ಮ ಬಳಗ ರಿಯಲ್ ಎಸ್ಟೇಟ್ ಮಾಡೋ ಬಳಗದ ಮುಖಾಂತರನೂ ಗೊತ್ತಾಯ್ತು. ಎಲ್ಲ ಗುರುಗಳು ಸಿಕ್ಕಂಗೆ ಸಿಕ್ಕಿದ್ದಾರೆ. ಅವರಿಗೆಲ್ಲರಿಗೂ ಅಭಿನಂದನೆ. ಮತ್ತು ಬಸ್ಸುಗಳ ಟೈಮಿಂಗ್ ಸಹಿತ ಶಾಲಾ ಮಕ್ಕಳಿಗೆ ತೊಂದರೆ ಆಗಲಾರ್ದಂಗೆ, ಹೆಣ್ಮಕ್ಳಿಗೆ ತೊಂದರೆ ಆಗಲಾರ್ದಂಗೆ ಬೇಡಿಕೆ ನಾವು ರೆಸೊಲ್ಯೂಷನ್ ಮಾಡಂತ ಹೇಳಿದೆವು. ಬೀದರ್ ಜಿಲ್ಲೆಯ ಗ್ಯಾರಂಟಿ ಯೋಜನೆ ಈ ಇವತ್ತಿನ ಸಭೆಯಲ್ಲಿ ಬಸ್ಸುಗಳು ಕೇಂದ್ರದ ನಾವು ಸಭೆಯಲ್ಲೂ ಚರ್ಚೆ ಮಾಡಿ ರಾಜ್ಯ ಸರ್ಕಾರಕ್ಕೆ ನಾವು ಬಸ್ಸುಗಳ ಸಂಖ್ಯೆ ಜಾಸ್ತಿ ಮಾಡಬೇಕು, ಯಾವುದೇ ಕಾರಣಕ್ಕೆ ಸಮಯಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಮಟ್ಟಿನಲ್ಲಿ ಭಾಳ ಚೆನ್ನಾಗಿ ಡ್ಯೂಟಿ ಮಾ ಒಂದು ಸಲಹೆಗಳು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಸಭೆ ಚೆನ್ನಾಗಿ ನಡೆಸಿಕೊಟ್ರು, ಒಳ್ಳೆ ತಿಳುವಳಿಕೆ ಮಾಡಿಕೊಟ್ರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ, ಈ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಅತ್ ಆತ್ಮೀಯ ಸೋದರರಾಗಿದ್ದ ಎಲ್ಲ ಉಪಾಧ್ಯಕ್ಷ ಸಹೋದರರಿಗೂ, ಸದಸ್ಯ ಸಹೋದರರಿಗೂ, ಸರ್ಕಾರಿ ಅಧಿಕಾರಿಗಳಿಗೂ ಮಾಡಿ ಅನಂತ ಅವರಿಗೆ ಧನ್ಯವಾದ ಹೇಳ್ತೀವಿ. ಜೊತೆಗೆ ತಾವು ಕವಿ ಕಾಣದನ್ನು ರವಿ ಕಾಣದ, ರವಿ ಕಾಣದ ಕವಿ ಕಂಡ ಯುವ ನಿಧಿಗಳು ಬರ್ಲಕ್ಕೂ ತಾವು ಸಹಿತ ಸಹಕಾರ ನೀಡಬೇಕು ಅನ್ನೋ ದೃಷ್ಟಿಯಲ್ಲಿ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ.
ಸರ್, ಮಹಿಳೆಯರು ಬಸ್ಸಿನ ಗ್ಯಾರಂಟಿ ಬೇಡ ಅಂತ ಇದ್ದಾರೆ ಸರ್. ಮಹಿಳೆಯರು ಮಹಿಳೆಯರು ಬಸ್ಸಿಗೆ ಫ್ರೀ ಅಂತ ಅಂತ ಇದ್ರಲ್ಲ
ಯಾವ ಮಹಿಳೆಯರು ಬ್ಯಾಡ ಅಂದವ್ರಿಗೆ ರೊಕ್ಕ ಕೊಟ್ಟು ಹೋಗಲಿ, ಅದಕ್ಕೆ ಏನು ಸಮಸ್ಯೆ? ತಲೆ ಖರಾಬೇ ಮಾಡೋದು.
ಅದೇ ಗ್ಯಾರಂಟಿ ಮ್ಯಾಗ ಭಾಳ
ಟಿಕೆಟ್ ಅದ, ಟಿಕೆಟ್ ತೊಗೋಬೇಕು.
ಅವ್ರ ಗ್ಯಾರಂಟಿ ಬ್ಯಾಡ ಅನ್ಬೇಡ್ರಿ, ನಮಗೆ ಖಂಡ ನಡೆಯಲ್ಲ, ನೀವು ಬಿಟ್ಕೊಡರಿ.
ಹುಡುಗರೆಲ್ಲ ಬಸ್.
ಸರ್.
ಉದ್ದಿನ ಬೇಳೆ ಉಂಬೋರು ಉದ್ದಿನ ಬೇಳೆ ಉಂಬರಿ,
ಸರ್
ಟಿಕೆಟ್ ಇರ್ತದೆ, ಟಿಕೆಟ್ ತಗೋ.
ಬ್ಯಾಡ ಅಂದವ್ರು ತಕೊಂಡು ಹೋಗಲಿ, ಸಮಸ್ಯೆನೇ ಇಲ್ಲ.
ಸರ್ ಈಗ ಗೃಹಲಕ್ಷ್ಮಿ ಯೋಜನೆ ಐದಾರು ತಿಂಗಳಿಂದ ಕೆಲವೊಬ್ಬರಿಗೆ ಇದು ಇನ್ನೂ ಅಕೌಂಟಿಗೆ ಅಮ್ಮ ಹಣ ಜಮೆ ಆಗಿಲ್ಲ ಸರ್.
ಅದೇ ಬರಲಾರ್ದ ವಿಷಯನೇ ನಾವು ಇವತ್ತು ಗಮನಕ್ಕೆ ತಗೊಂಡು ಯಾರು ಬಂದಿಲ್ಲ ಎಂಬ ಡೇಟ್ ತಿಳಿಸಿ ಪಾಸ್ಬುಕ್ ಕೊಡಬೇಕು. ಪಾಸ್ಬುಕ್ನಲ್ಲಿ ಯಾವ ತಿಂಗಳು ಎಂಟ್ರಿ ಆಗ್ಯದ, ಯಾವ ತಿಂಗಳು ನಿಂತಿಲ್ಲ, ಆ ಥರ ಕೊಟ್ಟರೆ ಅದನ್ನು ಇದು ಮಾಡ್ಲಿಕ್ಕೆ ಆಗ್ತದೆ ಅಂತ
ಸರ್, ಈಗ
Sir
clear.
Rajkumar ಅವರು ನೋವು ವ್ಯಕ್ತಪಡಿಸಿದ್ರು, ಒಂದೂವರೆ ವರ್ಷ ಆಯಿತು ಯುವ ನಿಧಿ ಸಂಖ್ಯೆ ಜಾಸ್ತಿನೂ ಆಗಿಲ್ಲ ಕಡಿಮೆ ಆಗಿಲ್ಲ ಅಂತ. ಯಾಕೆ, ಏನು ಪ್ರಚಾರದ ಕೊರತೆ ಅಥವಾ ಹ್ಯಾಂಡ್ ಕೊರತೆನಾ?
ಇಲ್ಲ, ಅದರಲ್ಲಿ ಇಲ್ಲ, ಜಾಸ್ತಿ ಆಗಿಂದ ಭೀ ಕೊಟ್ಟರು ಅವರು. ಮೊದಲಿನ ನಮ್ಮ ಇವತ್ತಿಂದ ಡೇಟಿಂದ ಇವತ್ತು ಕೊಟ್ಟಾರ ಅವರು.
ಎಲ್ಲಿ
ನಮ್ಮ ಪೈಲೆಗೆ ಡೇಟ್ ಕೊಟ್ಟಿಂದ ಇತ್ತು, ಇವತ್ತು ಐದು ಸಾವಿರ ಮೇಲೆ ಆಗ್ಯದ ಅಂತ ಕೊಟ್ಟಿದ್ದಾರೆ.
ಸರ್ಜರಿ ಅದಲ್ಲ.
ಅದು ಇನ್ನೂ ಹೆಚ್ಚಿನ ಪ್ರ ಪ್ರಮಾಣದಲ್ಲಿ ಆಗಬೇಕು ಅನ್ನೋದು ರಾಜ್ಕುಮಾರ್ ಸಾಹೇಬ್ರ
sir
ಸರ್, ಈಗ
ಸಲಹೆ.
sir sir
ಎಲ್ಲರಿಗೆ ಈಗ
ಜನವರಿ ಫೆಬ್ರವರಿಯಲ್ಲಿ ಆಗಿಲ್ಲ, ಮುಂದಿನ ತಿಂಗಳು ಆಗ್ಯದ ಯುವ ನಿಧಿದು.
sir sir
ಹಾಂ, ತಿಂಗಳ ತಿಂಗಳ
ಮುಂದಿನ ತಿಂಗಳ ಆಗ್ಯದ, ಇನ್ನೊಂದು ಜಾಸ್ತಿ ಮಾಡ್ರಿ ಅಂತ ಹೇಳಿ ನಮ್ಮದೊಂದು ಉದ್ದೇಶ, ಮತ್ತೇನಿಲ್ಲ. ಅವ್ರದ್ದೇನು ಬ್ಲೇಮ್ ಇಲ್ಲ ಅವ್ರ ಮೇಲೆ.
ಉದ್ದೇಶದಿಂದ ಅವ್ರು ಕೊಟ್ಟಾರ. ನಾವು ಹೆಚ್ಚಿನ ಪ್ರಚಾರ, ಬ್ಲೇಮ್ ಇಲ್ಲ,
ಹೆಚ್ಚಿನ ಪ್ರಚಾರ ಮಾಡ್ರಿ ಸರ್ ಅಂತೇಳಿ ಒಂದು
ಇಲ್ಲ,
ಸಲಹೆ, ಸುಂದರವಾದಂಥ ಸಲಹೆ, ಬೆಸ್ಟ್ ಗುಡ್ ಸಜೆಷನ್ ಅಂತದ.
ಸಲಹೆ ಇರಲಿ ಅಂತ.
ನೆಗೆಟಿವ್ ತಗೊಂಬೋದಿಲ್ಲ, ಪಾಸಿಟಿವ್ ತರ್ತಿದ್ದಾರೆ.
ಮಾಡ್ಲಿ ಸರ್, ಹೆಚ್ಚಿಗೆ ಮಾಡ್ಲಿ ಇನ್ನ ಥೋಡೆ ನಮಗಂತ.
sir sir ಸರ್ಕಾರ ಬಂದಾಗಿನಿಂದ ಗ್ಯಾರಂಟಿ ಯೋಜನೆಗಳಿಗೆ ಬಿ ಜೆ ಪಿಯಿಂದ ಟೀಕೆಗಳಿದ್ದು, ಆದರೆ ಈ ಉಪಚುನಾವಣೆಯಲ್ಲಿ ನೀವು ಗ್ಯಾರಂಟಿಗಳನ್ನ ಇಟ್ಕೊಂಡೆ ಮೂರು ಕ್ಷೇತ್ರಗಳನ್ನ ಗೆದ್ರಿ. ಈಗ ನಿಮ್ಗೆ ಗ್ಯಾರಂಟಿ ಬೆನಿಫಿಟ್ಸ್ ಆಗಿದೆ, ಮುಂದೆ ಏನಾದರೂ ಹೆಚ್ಚು ಗ್ಯಾರಂಟಿ, ಇನ್ನೊಂದಿಷ್ಟು ಗ್ಯಾರಂಟಿಗಳನ್ನ ಕೊಡೋ ಪ್ಲ್ಯಾನ್ ಏನಾದರೂ ಇದೆ ನಿಮ್ಗೆ?
ಅದೇ ಯಾರ್ಯಾರು ಅದ್ರೊಳಗೆ ಸಿಕ್ಕಿಲ್ಲ ಹೋಗಿಲ್ಲಲ್ಲ ಅವ್ರಿಗೆಲ್ಲರಿಗೂ ಬರಬೇಕು.
ಅಲ್ಲ, ಹೊಸ ಗ್ಯಾರಂಟಿ ಏನಾದರೂ ಯಾಕೆ ಅದನ್ನ ಇಟ್ಕೊಂಡೆ ನೀವು ಮೂರು ಕ್ಷೇತ್ರ ಗೆದ್ದಿದ್ರಿ, ಸೋಲ್ತೀರ ಅಂತ ಅನ್ಕೊಂಡಿದ್ದು.
ಅದು ಸರ್ಕಾರ, ಅದು ಸರ್ಕಾರಿ ಕೆಲಸ ಸರ್, ನಾವೇ
ನೀವು ಅಧ್ಯಕ್ಷರಿದ್ದೀರಿ ಸರ್, ನೀವು ಅಧ್ಯಕ್ಷರಿದ್ದೀರಿ.
ಸರ್, ಈಗ ಗಡಿ ಗೋರ್ ಗರೀಬರಿಗೂ ಇದ್ರಲಿಂದ ತೋಲ್ ಫಾಯ್ದಾ ಆಗ್ಯಾದ. ಕಣ್ಣಿಂದ ಆಪ್ರೇಷನ್ ಆಗಲಿ, ಮನೆಗೆ ಇದು ಆಗಲಿ, ಅದ್ರ ಬಗ್ಗೆ ಮತ್ತು.
ಮಕ್ಕಳಿಗೆ ಬೈಕ್ ಕೊಡಿಸಿದ್ದಾರೆ, ಟಿ ವಿ, ಫ್ರಿಜ್ಜು,
ಆಗಿಂದ ಹೇಳಿದ್ರು. ಒಂದೊಂದು ಕಡೆ ಬೆಳಗಾಂದಾಗ ಹೋಳಿಗೆ ಊಟ ಹಾಕ್ಯಾರಂತ
ಹೋಗಿ
ಯುವನಿಧಿ ಸರ್,
ಹೆಣ್ಮಕ್ಳು ಬಂದು ಇಲ್ಲಿ
ಲೈಬ್ರರಿಗೆ ಬುಕ್ ಪುಸ್ತಕ ಕೊಡಿಸಿದ್ದಾರೆ.
ಬಸವರಾಜ್ ಸರ್.
ಇಲ್ಲೇ ನಮ್ಮ ಒಂದು ನಿಮಿಷ, ಇಲ್ಲೇ ನಮ್ದೊಬ್ಬ ಹೆಣ್ಮಗಳು ಕಣ್ಣಾಗ ನೀರು ಬರೋ ಅಂತ ಪರಿಸ್ಥಿತಿ ಇತ್ತು. ಮನುಷ್ಯತ್ವ ಇದ್ದವ್ರು, ಹ್ಯುಮ್ಯಾನಿಟಿ ಇದ್ದವ್ರ ಲೆಕ್ಕ. ನನಗೆ ಬ್ಯಾನಿ ಇತ್ತು ಇದು ಮಾಡ್ಲಕ್ಕ ಯಾರೂ ಮನ್ಯಾಗ ಅಣ್ಣ ತಮ್ಮರು ಕೊಟ್ಟಿಲ್ಲ, ಘಮಂಡಿ ಇರ್ತಕ್ಕಂಥವ್ರು.
ಮಾಡ್ಬೇಡಪ್ಪ.
ಆ ಹೆಣ್ಮಗಳು ಸೋದರಿ ನನಗಿದು ಗ್ಯಾರಂಟಿ ರೊಕ್ಕ ಕೊಟ್ಟಿದ್ದ ಕಡೆಯಿಂದ ಇಪ್ಪತ್ತು ಸಾವಿರ ಉಳಿತು, ಇನ್ನೊಂದು ಸ್ವಲ್ಪ ನಾನು ಸವಲತ್ತು ಮಾಡ್ಕೊಂಡು ನಾನು ಆಪ್ರೇಷನ್ ಮಾಡ್ಕೊಂಡು ಇದು ಸತ್ತು ಹೋಗ್ತಿದ್ದ ಅಂತ. ರೈಟ್ ಟು ಲೈಫ್ ಬದುಕ ಹಕ್ಕು ಯಾರು ಕೊಡ್ತಾರ ಅಂತ ಹೇಳಿದ್ರೆ ಸಿದ್ದರಾಮಯ್ಯವರು ಕಷ್ಟ ಏನು ತಿಂದು ಸಿ ಎಮ್ ಆಗ್ಯಾರ, ಘಮಂಡಿದಾಗ ಸಿ ಎಮ್ ಆಗಿದವ್ರು ಆಗಲ್ಲ. ಅರಬ ರೂಪಾಯಿ ಗಳಿಸಿದ್ರೆ ಸಿ ಎಮ್ ಆಗ್ರೆ ಬರಲ್ಲ. ಅವರು ಹುಲ್ಲಿನ ಮೇಲೆ ಬಾರ್ದು, ಹುಲ್ ಕಲ್ಲಿನ ಮೇಲೆ ಬಾರ್ದು, ರೇತಿ ಮೇಲೆ ಬಾರ್ದು, ಕುರಿ ಮೇಯಿಸಿ ಬದುಕಿರ್ತಕ್ಕಂಥ ತನ ಕಷ್ಟ ಇದ್ದಿದ್ದು ಅಧಿಕಾರ ಬಂದಾಗ ಏನಾಗ್ತದೆ ಅನ್ನೋದಕ್ಕೆ ಅಣ್ಣ ಬಸವಣ್ಣ ನುಡಿ ನಡೆದವರು ಸಿದ್ದರಾಮಯ್ಯವರು, ಕನಕನ ನುಡಿ ಮೇಲೆ ನಡೆದವರು ಸಿದ್ದರಾಮಯ್ಯವರು, ಬೋಧಿಸತ್ವ ಭಗವಾನ್ ಬುದ್ಧರ ಹೆಸರ ಮೇಲೆ ಅಂಬೇಡ್ಕರ್ ತತ್ವ ಜಾರಿಗೆ ತಂದವರು. ಇವರು ಹಣ ಇವ್ರಿಗೆ ಕೊಡಬೇಕು, ರೊಕ್ಕ ಬಂದಿದ್ದು ನೋಡಿ. ಒಂದು ಉದಾಹರಣೆ ಹೇಳ್ತೀನಿ, ಚಿಮ್ಕೋಡೆ ಒಂದು ಲಕ್ಷ ಕೋಟಿ ತಗೊಂಡೋದ್ರೆ ಮನೆಗೆ ಹೋಗ್ತಾನೆ ಅವನು, ಅಮೇರಿಕಕ್ಕೆ ಹೋಗ್ತಾನೆ. ಇದು ಸರ್ಕಾರ ಜನಕ್ಕೆ ಬರ್ತಕ್ಕಂಥ ಜನರ ದುಡ್ಡದ. ಒಂದು ಸಾಮಾನು ಖರೀದಿ ಮಾಡ್ಯಾರ, ಇದ್ರ ರೊಕ್ಕ ಟ್ಯಾಕ್ಸ್ ಹೋಗ್ಯದ. ಒಂದು ಪೆನ್ ತಗೊಂಡ್ರೆ ಟ್ಯಾಕ್ಸ್ ಹೋಗ್ಯದ, ಊಟದ ಸಾಮಾನು ತಗೊಂಡ್ರೆ ಎಲ್ಲ ಸರ್ಕಾರಕ್ಕೆ ಹೋಗಿಂದು ಅದು ಸರ್ಕಾರ ಈ ಬಡವರಿಗೆ ಕೊಡ್ತಕ್ಕಂಥ ಕೆಲಸ. ಇದು ನಿಜವಾದ ಮಾನವೀಯತೆಯ ಕೆಲಸ. ಇದು ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಎಲೆಕ್ಷನ್ ಬರ್ಕೊಟ್ಟಿದ್ರಲ್ಲ, ಬರೆದು ಕೊಟ್ಟಂಗೆ ನಡ್ಕೊಂಡು ಹೋಗಿದ್ದು. ಬರಿಲಾರ್ದಾಗ ಹೊಡೆದು ಗಾಳಿದಾಗ ಬಂದಕ್ಕಾಗ್ತದ.
ಅದು ನಾವು ದೊಡ್ಡವರಿಗೆ ಅಲ್ಲಕ್ಕಾಗಲ್ಲ ಖರೆ, ಯಾರು ಹೇಳಿದ್ರು ಭೀ ಸುಳ್ಳು ಹೇಳಿದ್ರು ಸುಳ್ಳೇ. ಅನೇಕ ನಮಗೆ ಮೋಸ ಮಾಡಿರ್ತಕ್ಕಂಥ ಬಳಗ ಇದ್ದಾರೆ. ಅದಕ್ಕೆ ಸರ್ಕಾರ ಬರ್ಕೊಟ್ಟಂಗೆ ಕೊಟ್ಟಿರ್ತಕ್ಕಂಥದ್ದು ಇದು ಭಾಳ ಸುಂದರವಾದ. ಅದಕ್ಕೆ ನಮ್ಮ ಕರ್ತವ್ಯ ಅದ, ಯಾವುದು ಕೊಟ್ಟಿದ್ದ ಕೆಲಸ ಅದನು ಕೊಟ್ಟಿದ್ದು ಕೆಟ್ಟಿ ತೆನಬೇಡ ಮುಂದೆ ಕಟ್ಟಿಯದು ಬುತ್ತಿ ಸರ್ವಜ್ಞ ಅಂತ. ನಿಮ್ಮ ನಿಮ್ಮ ಕೆಲಸಗಳು ಪವಿತ್ರ ಕೆಲಸಗಳವ, ಆ ಕೆಲಸಗಳು ನಾವು ಪವಿತ್ರವಾಗಿ ಮಾಡಿ ಹೆಚ್ಚಿನ ಕೆಲಸ ಮಾಡೋ ತಯಾರಿ ಮಾಡಬೇಕು. ಅದು ಭಾಳ ಚಲೋ ಹೇಳಿದ್ದಾರೆ ಅವರು. ಏನಂತ ಯುವನಿಧಿಗೆ ಹೆಚ್ಚಿನ ಲೈನ್ ಬರಲಿ ಅನ್ನೋದು ಮಾತಾಡಿದ್ರು. ಅದಕ್ಕೆ ಭಾಳ ಚೆನ್ನಾಗಿ ಸ್ಪಂದನೆ ಮಾಡಿದ್ದಾರೆ.
ಸರ್, ನೀವು ಗ್ಯಾರಂಟಿ ಸಾಮಾಜಿಕ ನ್ಯಾಯದ ವಿಚಾರವಾಗಿ ಸಿದ್ದರಾಮಯ್ಯನವ್ರು ಏನು ಬಾಬಾ ಸಾಹೇಬರು ವಿಚಾರನ ಇಟ್ಕೊಂಡು ಕೊಡಾಕ್ತಾರ, ಅವು ಜನರಿಗೆ ಯೂಸು ಆಗ್ಲಕ್ತಾವ.
ಬೀದರ್ ಕೇಳಪ್ಪ.
ಬಟ್ ಇದನ್ನು ನೀವು ಪ್ರಚಾರ ಮಾಡಲು ವಿಫಲರಾಗ್ಲತ್ತೀರಿ. ಯಾರಿಗೆ ಅವಶ್ಯಕತೆ ಐತೆ ಜನಕ್ಕೆ ರೀಚ್ ಆಗ್ಲತ್ತಾವ. ಬಟ್ ನಿಮ್ಮ ಸರ್ಕಾರ ಕಾಂಗ್ರೆಸ್ನವ್ರು ಎಡುತ್ತಿದ್ರಲ್ಲ ಅಂತ ಬಿ ಜೆ ಪಿಯವ್ರು ಯಾವ ರೇಂಜಿಗೆ ನಿಮ್ಮನ್ನು ಟೀಕಿಸ್ತಿದ್ದಾರೆ, ನೀವು ಅದನ್ನ ಸಮರ್ಥಿಸ್ಕೋತಿಲ್ಲ, ಜನರಿಗೆ ಯಾವ ಲಾಭ ಆಗ್ತದೆ ಹೇಳ್ಕೊಲಾಗ್ತಿಲ್ಲಲ್ಲ.
ಅದಕ್ಕೆ ಲೀಡರ್ಗಳಿಗೆ ಗೊತ್ತದ, ಕೇಡರ್ಗಳು ಭೀ ಆಗ್ಬೇಕಂತ ಇವತ್ತು ನಾವು ಅಂದೆವು. ಅಧಿಕಾರಿಗಳಿಗೂ ಸಹಿತ ನೀವು ಡಂಗೂರು ಸಾರಿಸ್ರಿ ಅಂತ ಹೇಳಿದೆವು.
ಇಲ್ಲಿ ನೀವು ಅಧಿಕಾರ ತಂದು ಸುಮ್ಮ ಕುಂತೀರ್ನ ಅಂತ.
ಪ್ರತಿ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಪಂಚಾಯತ್ ಮಟ್ಟದಲ್ಲಿ ಸರ್ಕಾರಿ ಅಧಿಕಾರಿಗಳ ಸಹಿತ ಡೊಂಗೂರು ಮುಖಾಂತರ ಪ್ರಚಾರ ಇದ್ರ ಬಗ್ಗೆ ಐದು ಗ್ಯಾರಂಟಿಗಳ ಬಗ್ಗೆ ಮಾಡಬೇಕು.
ಕೇಳ್ರಿ ಅವ್ರಿಗೆ ಕ್ವಶನ್ ಕೇಳ ಹೇಳಿದ್ಮ್ಯಾಗ ಕೇಳ್ರಿ.
ಪ್ಲಸ್ ನಾನು ಅಧ್ಯಕ್ಷ ಆಗಿ ನಮ್ಮ ಉಪಾಧ್ಯಕ್ಷ ಬಳಗ ಇದ್ದವರು ಸದಸ್ಯರು ಸಹಿತ ತಮ್ಮ ತಮ್ಮ ಊರಲ್ಲಿ ಕಲೆಕ್ಷನ್ ಮಾಡ್ಕೊರಿ ಏನು ಅಪ್ಲಿಕೇಶನ್ಸು ಅದು ತಂದು ಡಿಪಾರ್ಟ್ಮೆಂಟ್ದಾಗ ನೋಡರಿ ಅನ್ನೋ ಸೂಚನೆ ಕೊಟ್ಟಿದ್ದೆ.
ಹ್ಞೂ.
ತಮ್ಮ ಸಲಹೆ ಭಾಳ ಚೆನ್ನಾಗಿದೆ. ಕೇಡರ್ ಟೈಪ್ನಾಗ ನಾವೆಲ್ಲ ಬಳಗ ಆಗ್ಬೇಕಂತ ನೀವು ಸಲಹೆ ಕೊಟ್ಟರೆ ಚಲೋ ಅದ. ಕೇಡರ್ ಟೈಪ್ ಕೆಲಸ ಮಾಡಿ.